ಎಲ್ಲರಿಗೂ ನನ್ನ ನಮಸ್ಕಾರ. ಇದು ನಿಮ್ಮ GBH63 Updates YouTube channel. ನೀವಿನ್ನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಧ್ಯ ಕರ್ನಾಟಕದ ದಾವಣಗೆರೆ ಕೇವಲ ಬೆಣ್ಣೆ ದೋಸೆ, ಖಾರ ಮಂಡಕ್ಕಿ, ತಿಂಡಿ ತಿನಿಸುಗಳಿಗೆ ಅಷ್ಟೇ ಸೀಮಿತವಾಗಿರದೆ ವೈವಿಧ್ಯಮಯವಾದ ದೇವಸ್ಥಾನಗಳ ತವರೂರಾಗಿದೆ. ಕೆಲವು ದೇವಸ್ಥಾನಗಳು ಎಲೆಯ ಮರೆಯ ಕಾಯಿಯಂತೆ ಇತ್ತೀಚೆಗೆ ಬೆಳಕಿಗೆ ಬರುತ್ತಿವೆ. ನಿನ್ನೆ ನಾವು ಆವರಗೆರೆ ಸಮೀಪದ ಎತ್ತಿನ ಮಾರುಕಟ್ಟೆ ಬಳಿಯ ಉತ್ತಮ್ ಚಂದ್ ಲೇಔಟ್ ಪಕ್ಕದಲ್ಲಿ ಇರುವ ಮಹಾಲಕ್ಷ್ಮಿ ಲೇಔಟಿನ ಬಾಲಶನೇಶ್ವರನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ನಿನ್ನೆ ಕೊಟ್ಟೂರಿನಲ್ಲಿ ನಡೆದ ಕೊಟ್ಟೂರೇಶ್ವರನ ತೇರಿನ ಪ್ರಸಾದವನ್ನು ಅಲ್ಲಿ ಸ್ವೀಕರಿಸಿ ಪುನೀತರಾದೆವು. ಈ ಬಾಲಶನೇಶ್ವರ ದೇವಸ್ಥಾನ ಒಂದು ಟ್ರಸ್ಟ್ ಮೂಲಕ 3 ವರ್ಷದ ಹಿಂದೆ ಆರಂಭವಾಗಿದ್ದು ದಿನದಿಂದ ದಿನಕ್ಕೆ ದಾವಣಗೆರೆ ಹಾಗೂ ಸುತ್ತಮುತ್ತಲಿನ ಭಕ್ತರನ್ನು ಆಕರ್ಷಿಸುತ್ತಾ ಶನೇಶ್ವರ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆಂಬ ನಂಬಿಕೆಯಿಂದ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಇದರ ಪ್ರಧಾನ ಅರ್ಚಕರು ನಟರಾಜ, ದೇವಸ್ಥಾನಕ್ಕೆ ಜಾಗವನ್ನು ದಾನ ಮಾಡಿದವರು ಮತ್ತು ಟ್ರಸ್ಟಿ ಸತ್ಯನಾರಾಯಣ ಹಾಗೂ ಟ್ರಸ್ಟಿಯಲ್ಲಿ ಒಬ್ಬರಾದ ಕೊಟ್ರೇಶರವರು ಈ ದೇವಸ್ಥಾನದ ಬಗ್ಗೆ ಉತ್ತಮ ಮಾಹಿತಿ ನೀಡಿದ್ದಾರೆ. ಇದು ಮಧ್ಯ ಪ್ರದೇಶದ ನಂತರ ದೇಶದ ಎರಡನೆಯ ಬಾಲ ಶನೇಶ್ವರನೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರತಿದಿನ ಪೂಜೆ ಪುನಸ್ಕಾರ, ಶನಿವಾರ ಪ್ರಸಾದದ ವ್ಯವಸ್ಥೆ ಹೀಗೆ ಅನೇಕ ಸೇವೆಗಳಿಂದ ಪ್ರಸಿದ್ಧಿ ಪಡೆದಿದೆ. ಇದು ಆವರಗೆರೆಯ ಪಕ್ಕ ದನದ ಮಾರುಕಟ್ಟೆ ಬಳಿಯ ಮಹಾಲಕ್ಷ್ಮಿ ಲೇಔಟ್ನಲ್ಲಿದ್ದು, ಬನ್ನಿ ಸ್ವಾಮಿ ಬಾಲಶನೇಶ್ವರನ ದರ್ಶನ ಪಡೆದು ಪುನೀತರಾಗೋಣ. ವರದಿ GV Haveri, ನಿರೂಪಣೆ ನಾಗ್ಸುಮನ್ TD, ಸಹಾಯ ಮಾಲಾ ಮಂಜುನಾಥ್ KA, Shailaja Haveri. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲನ್ನು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹೆಸರು ಕೊಟ್ರೇಶ್ ಅಂತೇಳಿ, ದೇವಸ್ಥಾನದಲ್ಲೇ ಸೇವಕನಾಗಿದ್ದೀನಿ, ಇಲ್ಲಿ ಕಮಿಟಿಯಲ್ಲಿ ಇದ್ದೀನಿ.
ಸರ್, ಇದು ಒಂದು ಕಮಿಟಿ ಮಾಡ್ಕೊಂಡು ಕಮಿಟಿಯಿಂದ ದೇವಸ್ಥಾನ ಮಾಡಿರೋದು. ಶ್ರೀ ಗುರು ಬಾಲಶನೇಶ್ವರ ಸ್ವಾಮಿ ಮಹಾಕ್ಷೇತ್ರ ಅಂತೇಳಿ ದೇವಸ್ಥಾನದ ಹೆಸರು. ಇದು 3 ವರ್ಷ ಆಯ್ತು ದೇವಸ್ಥಾನ ಓಪನ್ ಆಗಿ. ಪ್ರತಿಯೊಂದು ಮನೆಗೂ ದಾವಣಗೆರೆಯಲ್ಲಿ ಪ್ರತಿಯೊಂದು ಅಂಗಡಿ, ಪ್ರತಿಯೊಂದು ಮನೆಯಲ್ಲೂ ಹೋಗಿ ಸ್ವಾಮಿ ಬಗ್ಗೆ ಕೇಳ್ಕೊಂಡು ಭಿಕ್ಷಾಟನೆ ಮಾಡಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಪ್ರತಿಯೊಂದು ಮೂರ್ತಿಗಳು ಮಾಡಿರೋದು ಮೈಸೂರಿನ ಅರುಣ್ ಯೋಗಿರಾಜ್ ಅಂತ ಏನು ಅಯೋಧ್ಯೆ ರಾಮ ಮಂದಿರ ಮೂರ್ತಿ ಮಾಡಿದಾರೋ ಅದೇ ಅವರೇ ಅಷ್ಟು ಮೂರ್ತಿ ಮಾಡಿರ್ತಕ್ಕಂಥದ್ದು. ಮತ್ತೆ ಇದು ಇಂಡಿಯಾದಲ್ಲೇ ಎರಡನೇ ಬಾಲಶನೇಶ್ವರ ಸ್ವಾಮಿ, ಎರಡನೇ ಮೂರ್ತಿ. ಮೊದಲನೇದು ಮಧ್ಯಪ್ರದೇಶ ಹತ್ರ ಮೊರಾನಾ ಜಿಲ್ಲೆ ಮೊಹಂತಿ ಅಂತ ಒಂದು ಗ್ರಾಮದಲ್ಲಿದೆ. ಅಲ್ಲಿ ಇತಿಹಾಸ ಇದೆ. ಅದೇ ತರ ಮೂರ್ತಿ ಇಲ್ಲಿ ಮಾಡಿದೀವಿ. ಬೇರೆ ಕಡೆಗೆ ಸ್ವಾಮಿ ನೋಡೋದಕ್ಕೂ ಇಲ್ಲಿ ಸ್ವಾಮಿ ನೋಡೋದಕ್ಕೂ ಸ್ವಲ್ಪ ಚೇಂಜಸ್ ಅನ್ನಿಸುತ್ತೆ. ಸ್ವಾಮಿ ಸಮಾಧಾನದಲ್ಲಿದ್ದಾನೆ, ದಂಡ ಇಟ್ಕೊಂಡಿದ್ದಾನೆ, ದಂಡ ನಾಯಕನಾಗಿದ್ದಾನೆ. ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಪ್ರಸಾದ ಇರುತ್ತೆ. ಶರ್ಮನಿಗೆ ಉಜಿನಿ ಜಗದ್ಗುರುಗಳು ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಕೋಣಂದೂರು ಜಗದ್ಗುರುಗಳು ಬಂದಿದ್ದಾರೆ. ಬನ್ನಿ, ಒಂದ್ಸರಿ ಬಂದು ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ ಇದೆಲ್ಲ. ಸರ್, ಇದು ಫೆಬ್ರವರಿ 11, 2022ನೇ ಇಸ್ವಿಗೆ ದೇವಸ್ಥಾನ ಓಪನ್ ಮಾಡಿರ್ತಕ್ಕಂಥದ್ದು. ಇಲ್ಲಿಗೆ 3 ವರ್ಷ ಆಗಿದೆ ದೇವಸ್ಥಾನ ಓಪನ್ ಆಗಿ. ಪ್ರತಿ ವರ್ಷನೂ 3 ಫಂಕ್ಷನ್ ಮಾಡ್ತೀವಿ. ಶನೇಶ್ವರ ಸ್ವಾಮಿ ಜಯಂತಿ ಮಾಡ್ತೀವಿ, ಶ್ರಾವಣ ಮಾಸದಲ್ಲಿ ಸ್ವಾಮಿ ಪುರಾಣ ಎಲ್ಲ ಮಾಡ್ತೀವಿ, ಪ್ಲಸ್ ವಾರ್ಷಿಕೋತ್ಸವ ಅಂತೇಳಿ ಮಾಡ್ತೀವಿ, ತೇರೆಲ್ಲ ಮಾಡ್ತೀವಿ, ರಥೋತ್ಸವ ಎಲ್ಲ ಮಾಡ್ತೀವಿ. ಜನಗಳು ಬರ್ತಾರೆ, ಪ್ರತಿ ವಾರ ಪ್ರಸಾದ ಇರುತ್ತೆ. ಜನಗಳು ಬಂದು ಅವ್ರು ಏನಿದನೋ ಆತನ ಸನ್ನಿಧಾನದಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಹೋಗಿರ್ತಕ್ಕಂಥದ್ದು ಎಲ್ಲ ಈಡೇರಿರೋದು ಬರ್ತಾ ಇದ್ದಾರೆ ಜನ, ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಗಣೇಶ ಅಂತೇಳಿ ಮೂರ್ತಿ ಅಲ್ಲೇ ಮೈಸೂರಿನವ್ರು ಮಾಡಿರ್ತಕ್ಕಂಥದ್ದು. ಈ ಕಡೆ ಈಶ್ವರ ಶಿವ ಸಾಲಿಗ್ರಾಮ ಲಿಂಗು ಸರ್, ಮೇಲೆ ಇರ್ತಕ್ಕಂಥದ್ದು ಸಾಲಿಗ್ರಾಮ ಲಿಂಗು. ಇದನ್ನ ನೇಪಾಳದಿಂದ ತರಿಸಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮೇಲೆ ಇದೆ, ಚಂದ್ರದ ಆಕಾರದ ಇದೆ. ಈಗ ಹೂ ಇರೋದ್ರಿಂದ ಕಾಣ್ತಾ ಇಲ್ಲ ನಿಮಗೆ. ಇದು ಪಕ್ಕದಲ್ಲಿದೆ. ಇಲ್ಲಿ ಇರ್ತಕ್ಕಂಥ ವೀರಭದ್ರ ಸ್ವಾಮಿ ಮೂರ್ತಿ ಏನಿದೆನೋ ಅದೇ ತರ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿ ಆ ಕಡೆ ನವಗ್ರಹಗಳು, ಈ ಕಡೆಗೆ ಮೇಲೆಲ್ಲ ಫುಲ್ ಹಂಚಿಂದ ಇವ್ರು ಮಾಡಿರೋದು ಸರ್. ತೀರ್ಥಹಳ್ಳಿ ಕೊಪ್ಪ ಅಂತೇಳಿ ಬರುತ್ತೆ, ಅವರು ಅಲ್ಲಿಂದ ಕರೆಸ್ಬಿಟ್ಟು ಇವೆಲ್ಲ ಡಿಸೈನ್ ಮಾಡಿರ್ತಕ್ಕಂಥದ್ದು. ತೀರ್ಥಹಳ್ಳಿ ಮತ್ತೆ ಸುಬ್ರಹ್ಮಣ್ಯನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ. ಇದು ಅಲ್ಲಿ ಸ್ವಾಮಿಗೆ ಹಾಕಿದ್ದು ತೈಲಾಭಿಷೇಕ, ಸ್ವಾಮಿಗೆ ಹಾಕಿದ್ದು ತೈಲಾಭಿಷೇಕ ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ ಸರ್.
ಇದು ಪೂರ್ತಿ ತೈಲ ಸರ್, ಎಳ್ಳೆಣ್ಣೆ. ಇದು ಬೇರೆ ದೇವಸ್ಥಾನಗಳಿಗೆ ದೀಪ ಹಚ್ಚಕ್ ಕೊಡ್ತೀವಿ. ವಯಸ್ಸಾಗಿರ್ತಕ್ಕಂಥವರಿಗೆ ಕಾಲು ನೋವು, ಮಂಡೆ ನೋವು, ಕೈ ನೋವು ಅನ್ನೋರಿಗೆ ಅವರಿಗೆ ಕೊಡ್ತೀವಿ. ಏನು ಅಮೌಂಟ್ ಏನು ತಾಣಲ್ಲ, ಫ್ರೀಯಾಗೆ ಕೊಡ್ತೀವಿ ದೇವಸ್ಥಾನ ವತಿಯಿಂದ. ಇದು ದಾವಣಗೆರೆಯಲ್ಲಿ APMC ಎತ್ತಿನ ಸಂತೆ ಹಿಂಭಾಗದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ ಹತ್ತಿರ ಬರುತ್ತೆ. ಒಂದ್ಸಲಿ ಬಂದು ನೋಡಿ, ಈ ತರ ದೇವಸ್ಥಾನ ನಿಮ್ ದಾವಣಗೆರೆಯಲ್ಲಿ ಎಲ್ಲಿ ಸಿಗಲ್ಲ. ಹಂಚಿನ ದೇವಸ್ಥಾನ ಮಾಡಿದೀವಿ. ನೀವು ಈ ದೇವಸ್ಥಾನ ಬಂದ್ರೆ ಸೌತಿಗೆ ಬಂದಿದೀವಿ ಅನ್ನೋ ಅಂತ ಫೀಲಿಂಗ್ಸ್ ಬರುತ್ತೆ. ಬಾರಮ್ಮ, ಬಾ ರಮ, ಬಾ. ಬಾರಮ್ಮ, ರಮ ಬರ, ಇಲ್ಲ ಬರ, ಬಾರಮ್ಮ, ಬಾ ಬಾ ರಮಾ, ಬಾ ರಮಾ, ಬಾರೋ, ಬಾ ಬಾ ಬರ ರಮ. ಇಲ್ಲ, ಹೊಟ್ಟಿ ತುಂಬೈತಿ.